ನಮಸ್ಕಾರ ಸ್ನೇಹಿತರೆ, ಶ್ವೇತಾ ಇನ್ಸ್ಪೈರ್ಸ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಸೊ ಇವತ್ತಿನ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಶೇರ್ ಮಾರ್ಕೆಟ್ ಎಲ್ಲರಿಗೂ ಗೊತ್ತಿರುವಂಥದ್ದು, ಆದರೂ ಕೂಡ ಯಾರಿಗೆ ಇದರ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಕುತೂಹಲ ಇದೆ ಅಂಥವರಿಗೋಸ್ಕರ ಈ ವಿಡಿಯೋ. ಶೇರ್ ಮಾರ್ಕೆಟ್ ಅಂದರೆ ಏನು, ಶೇರ್ ಮಾರ್ಕೆಟ್ನಲ್ಲಿ ನಡೆಯುವಂತಹ ಲಾಭಗಳ ಬಗ್ಗೆ ಹಾಗೂ ಅದರಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ, ಎನ್ ಎಸ್ ಸಿ ಅಂದರೆ ಏನು, ಬಿ ಎಸ್ ಸಿ ಅಂದರೆ ಏನು, ನಿಫ್ಟಿ ಫಿಫ್ಟಿ ಅಂದರೆ ಏನು, ಸೆನ್ಸೆಕ್ಸ್ ಅಂದರೆ ಏನು, ಶೇರ್ ಮಾರ್ಕೆಟಲ್ಲಿ ಯಾರೆಲ್ಲ ಹಣವನ್ನು ಹೂಡಿಕೆ ಮಾಡಬಹುದು, ಯಾರೆಲ್ಲ ಮಾಡಬಾರ್ದು, ಪ್ರತಿಯೊಂದು ಬೇಸಿಕ್ ಥಿಂಗ್ಸ್ಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲಿಗೆ ಶೇರ್ ಮಾರ್ಕೆಟ್ ಅಂದರೆ ಏನು? ಶೇರ್ ಮಾರ್ಕೆಟ್ ಅಂದರೆ ಇಲ್ಲಿ ಬಿಸ್ನೆಸ್ ಮಾಡುವಂತಹ ಕಂಪನಿಗಳು ತಮ್ಮ ವ್ಯವಹಾರಕ್ಕಾಗಿ, ಬಿಸ್ನೆಸ್ಗಾಗಿ ಹಣವನ್ನು ಶೇಖರಿಸುವಂತಹ ಹಾಗೂ ಮಾರುವಂತಹ ಜಾಗ. ಮತ್ತು ಇನ್ವೆಸ್ಟರ್ಸ್ ಅಂದರೆ ನಾವೆಲ್ಲ ಯಾರು ಹಣವನ್ನು ಹೂಡಿಕೆ ಮಾಡಬೇಕು ಅಂದ್ಕೊಂಡಿರ್ತೀವಿ ಅಂತಹ ಇನ್ವೆಸ್ಟರ್ಸ್ಗೆ ಚಾನ್ಸ್ ಕೊಡುವಂತಹ ಒಂದು ಮಾರ್ಕೆಟ್ ಜಾಗ, ಮಾರುವಂತಹ ಜಾಗ ಶೇರ್ ಮಾರ್ಕೆಟ್. ಸೊ ಶೇರ್ ಅಂತಂದರೆ ನಿಮ್ಗೆಲ್ಲರಿಗೂ ಗೊತ್ತು, ಪಾಲು. ಒಂದು ಕಂಪನಿಯಲ್ಲಿ ನಾವು ಒಂದು ಶೇರನ್ನು ಕೊಂಡುಕೊಂಡ್ರೆ ಆ ಒಂದು ಕಂಪನಿಯಲ್ಲಿ ನಾವು ಕೂಡ ಪಾಲುದಾರರಾಗ್ತೀವಿ, ಅಲ್ಲಿ ನಾವು ಕೂಡ ಒಂದು ಚಿಕ್ಕ ಓನರ್ಶಿಪ್ಪನ್ನು ಪಡೆದುಕೊಳ್ತೀವಿ. ಸೊ ಇವಾಗ ನಿಮಗೆ ಶೇರ್ ಮಾರ್ಕೆಟ್ ಅಂದರೆ ಏನು ಅಂತ ಗೊತ್ತಾಯಿತು. ಶೇರ್ ಮಾರ್ಕೆಟಲ್ಲಿ ಯಾರೆಲ್ಲ ಹಣವನ್ನು ಹೂಡಿಕೆ ಮಾಡಬಹುದು? ಶೇರ್ ಮಾರ್ಕೆಟಲ್ಲಿ ಎಲ್ಲರೂ ಹಣವನ್ನು ಹೂಡಿಕೆ ಮಾಡಬಹುದು. ಮನೆಯಲ್ಲಿರ್ತಕ್ಕಂತಹ ಗೃಹಿಣಿಯರಾಗಿರಬಹುದು, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರಬಹುದು, ಹಾಗೆ ವ್ಯವಹಾರ ಮಾಡುವಂತಹ ಯಾರೇ ಆಗಿರಲಿ, ಪ್ರತಿಯೊಬ್ಬರು ಕೂಡ ನಾವು ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದು. ನಿಮ್ಮ ಹತ್ರ ಐದು ನೂರು ರೂಪಾಯಿ ಸೇವಿಂಗ್ ಆಗ್ತಾ ಇದೆ ಅಂತಂದರೆ ನೀವು ಕೂಡ ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದು. ಆದರೆ ಶೇರ್ ಮಾರ್ಕೆಟ್ ಜೆನ್ಯೂನಾ ಅಂತಕ್ಕಂತಹ ಒಂದು ಪ್ರಶ್ನೆ ಇರುತ್ತೆ. ಖಂಡಿತವಾಗ್ಲೂ ಶೇರ್ ಮಾರ್ಕೆಟ್ ಜೆನ್ಯೂನ್ ಆಗಿದೆ, ಖಂಡಿತ ಸ್ಕ್ಯಾಮ್ ನಡೆಯೋದಿಲ್ಲ. ಯಾಕಂದರೆ ಆ ಸ್ಕ್ಯಾಮ್ ನಡೆಯುವಂತಹ ಒಂದು ಕಂಪನಿಗಳ ಲಿಸ್ಟ್ ಔಟು ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿಯಲ್ಲಿ ಆಗೋದಿಲ್ಲ. ಎನ್ ಎಸ್ ಸಿ ಅಂದರೆ ಏನು? National Stock Exchange. B S C ಅಂದರೆ ಏನು? Bombay Stock Exchange. ಗೊತ್ತಾಯ್ತಲ್ವಾ? ಎನ್ ಎಸ್ ಸಿ ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂದರೆ ದೆಹಲಿಯ ಆಧಾರಿತ ಕಂಪನಿಗಳು. ಬಿ ಎಸ್ ಸಿ ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂದರೆ ಮುಂಬೈ ಆಧಾರಿತ ಕಂಪನಿಗಳು. ಸೊ ಎನ್ ಎಸ್ ಸಿ ಅಂದರೆ ಏನೂ ಇಲ್ಲ, ನಿಫ್ಟಿ ಫಿಫ್ಟಿ. ನಿಫ್ಟಿ ಫಿಫ್ಟಿ ನೀವು ಕೇಳಿರ್ತೀರಾ. ನಿಫ್ಟಿ ಫಿಫ್ಟಿ ಅಂದರೆ ಇಲ್ಲಿ ಟಾಪ್ ಐವತ್ತು ಕಂಪನಿಗಳು ಲಿಸ್ಟ್ ಔಟ್ ಆಗಿರುತ್ತೆ. ಹಾಗೆ ಬಿ ಎಸ್ ಸಿ ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಮುಂಬೈ ಆಧಾರಿತ ಮೂವತ್ತು ಕಂಪನಿಗಳು ಲಿಸ್ಟ್ ಔಟ್ ಆಗಿರುತ್ತೆ. ಇವೆಲ್ಲ ಟಾಪ್ ಕಂಪನಿಗಳಾಗಿರುತ್ತೆ, ಜೆನ್ಯೂನ್ ಕಂಪನಿಗಳಾಗಿರುತ್ತೆ. ಇಲ್ಲಿ ಯಾವುದೇ ಸ್ಕ್ಯಾಮ್ ನಡೆಯೋದಿಲ್ಲ. ಸೊ ನೀವು ಧಾರಾಳವಾಗಿ ಯಾವುದೇ ಒಂದು ಆತಂಕ ಇಲ್ಲದೇ ನೀವು ಹಣವನ್ನು ಹೂಡಿಕೆ ಮಾಡಬಹುದು ಸ್ನೇಹಿತರೆ. ಆದರೆ ಹಣವನ್ನು ಹೂಡಿಕೆ ಎಂಥವ್ರು ಮಾಡಬೇಕು ಅನ್ನುವಂಥದ್ದೊಂದು ಪ್ರಶ್ನೆ. ಆವಾಗಲೇ ಹೇಳಿದೆ ಎಲ್ಲರೂ ಅಂತ. ಆದರೆ ನಿಮ್ಮಲ್ಲಿ ಹಣ ಸೇವಿಂಗ್ ಆಗ್ತಾ ಇದೆ. ಇವಾಗ ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನನ್ನ ಒಂದು ಮಂತ್ಲಿ ಸ್ಯಾಲ್ರಿಯಲ್ಲಿ ಐದರಿಂದ ಆರು ಸಾವಿರ ನನ್ನ ಹತ್ರ ಸೇವ್ ಆಗ್ತಾ ಇದೆ, ಅದನ್ನು ನಾನು ಎಲ್ಲಿ ಇಡಬೇಕು, ಅಲ್ಲಿ ಎಲ್ಲಿ ಹೂಡಿಕೆಯನ್ನು ಮಾಡಬೇಕು, ನಾನೇನು ಎಫ್ ಡಿ ಮಾಡಬೇಕಾ ಅಥವಾ ಒಂದು ಬಿ ಸಿಯನ್ನು ಮಾಡಬೇಕಾ, ಒಂದು ಸಂಘಗಳಲ್ಲಿ ಕಟ್ಟಬೇಕಾ, ಇಂತಹ ಒಂದು ಗೊಂದಲಗಳಿರುತ್ತೆ. ಎಷ್ಟೋ ಜನ ಹಣವ ಎಲ್ಲಾದರೂ ಕೊಟ್ಟರೆ, ಇವಾಗ ಎಷ್ಟೋ ಜನ ಬಡ್ಡಿಗೆಲ್ಲ ಬಡ್ಡಿ ವ್ಯವಹಾರ ಕೊಟ್ಟಿರ್ತಾರೆ, ಅಂದರೆ ಇಂಟ್ರೆಸ್ಟ್ ಮೇಲೆ ಹಣವನ್ನು ಕೊಟ್ಟಿರ್ತಾರೆ. ಖಂಡಿತ ಅದು ಮಾಡೋದು ತಪ್ಪು. ಅದರಿಂದ ನಿಮಗೆ ಹಣ ವಾಪಸ್ ಬರುತ್ತಾ ಇಲ್ವಾ ಅನ್ನೋದು ಒಂದು ಗೊಂದಲ ಇರುತ್ತೆ, ಭರವಸೆಗಳಿರೋದಿಲ್ಲ, ನಂಬಿಕೆಗಳಿರೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಇಂಟ್ರೆಸ್ಟ್ಗೆ ಹಣ ಕೊಡೋದು ನಿಜವಾಗ್ಲೂ ನನ್ನ ಸ್ವ ಇಚ್ಛೆ, ಅದು ಒಂದು ದೊಡ್ಡ ತಪ್ಪು ಅಂತ ನನಗನ್ಸುತ್ತೆ. ಯಾಕಂದರೆ ಯಾರೋ ಒಂದು ಕಷ್ಟದಲ್ಲಿರ್ತಾರೆ, ಅವರ ಒಂದು ಅಡ್ವಾಂಟೇಜನ್ನು ನಾವು ತಗೊಂಡು ಅವರಿಗೆ ಒಂದು five percent, ten percent, three percent ಇಂಟ್ರೆಸ್ಟಲ್ಲಿ ಇಸ್ಕೊಂಡು ಹಣದ ಒಂದು ವ್ಯವಹಾರ ಮಾಡೋದು ಶು ಸುತಾರಾಮ್ ತಪ್ಪು ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಹತ್ರ ಹಣ ಇದೆ, ನಾನು ಎಲ್ಲೂ ಹೂಡಿಕೆ ಮಾಡಲಿ ಅಂದರೆ ನೀವು ಧಾರಾಳವಾಗಿ ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದು. ಇಲ್ಲಿ ಯಾವುದೇ ಒಂದು ಆತಂಕ ಇರೋದಿಲ್ಲ. ಮತ್ತು ಇಲ್ಲಿ ನೀವು ಯಾರಿಗೂ ನೋವು ಕೊಡುವಂಥ ಒಂದು ಇರು ಇದು ಇರೋದಿಲ್ಲ. ಮತ್ತು ಏನು ಇಂಟ್ರೆಸ್ಟ್ ಕೂಡ ನಿಮಗೊಂದು ಕಂಪನಿಗೆ ನೀವು ಒಂದು ಸಹಾಯವನ್ನು ಮಾಡುವ ರೀತಿ, ನೀವು ಅವರಿಗೆ ಹಣವನ್ನು ಕಂಪನಿ ಗ್ರೋ ಆಗೋದಕ್ಕೆ, ಬೆಳೆಯೋದಕ್ಕೆ ಒಂದು ಸಹಾಯವನ್ನು ನೀವು ಮಾಡ್ತೀರಾ, ಅದರಲ್ಲಿ ಒಂದು ಶೇರನ್ನು ತಗೊಳ್ತೀರಾ, ಅಲ್ಲಿ ಲಾಭವನ್ನು ಕೂಡ ನೀವು ಪಡ್ಕೊಳ್ತೀರಾ. ಆ ಕಂಪನಿಗೆ ಏನಾದರೂ ನೀವು ಯಾವುದಾದ್ರೂ ಕಂಪನಿ ಮೇಲೆ ಹಣವನ್ನು ಹೂಡಿಕೆ ಮಾಡ್ತಾ ಇದ್ದೀರಾ ಅಂದರೆ ಆ ಕಂಪನಿಗೆ ಪ್ರಾಫಿಟ್ ಆದರೆ ನಿಮಗೂ ಕೂಡ ಪ್ರಾಫಿಟ್ ಆಗುತ್ತೆ. ಅಲ್ಲಿ ಏನಾದರೂ ಕಂಪನಿಯಲ್ಲಿ ನಷ್ಟವನ್ನು ಅನುಭವಿಸ್ತಾ ಇದೆ ಅಂತಂದರೆ ನಿಮಗೂ ಕೂಡ ನಷ್ಟ ಆಗುತ್ತೆ. ಸೊ ಇವಾಗ ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ ಯಾರೆಲ್ಲ ಇನ್ವೆಸ್ಟ್ ಮಾಡಬಹುದು ಅಂತ. ಸೊ ಇವಾಗ ಇನ್ನೊಂದು ಪ್ರಶ್ನೆ ಬರುತ್ತೆ, ಇಲ್ಲೇನಾದರೂ ಸ್ಕ್ಯಾಮ್ ನಡೆಯುತ್ತಾ ಅಂತ. ಸ್ಕ್ಯಾಮ್ ನಡೆಯುವಂತಹ ಕಂಪನಿಗಳು ಖಂಡಿತವಾಗೂ ಶೇರ್ ಮಾರ್ಕೆಟಲ್ಲಿ ಲಿಸ್ಟ್ ಔಟ್ ಆಗೋದಿಲ್ಲ. ನಿರಾತಂಕವಾಗಿ ನೀವು ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದು. ದಯವಿಟ್ಟು ಎಲ್ಲೋ ಒಂದು ಸಾಲ ಸೂಲ ಮಾಡಿ ಅಥವಾ ಒಂದು ಚಿನ್ನ ಬಂಗಾರವನ್ನು ತೊಗೊಂಡೋಗಿ ಅಡವಿಟ್ಟು ಹಣವನ್ನು ತಗೊಂಡು ನಾವು ದಿಢೀರನೇ ಸಾಹುಕಾರ ಆಗ್ಬಹುದು, ಶ್ರೀಮಂತರಾಗಬಹುದು ಅಂತ ನೀವೇನಾದರೂ ತಲೆಯಲ್ಲಿ ಇಟ್ಕೊಂಡು ಶೇರ್ ಮಾರ್ಕೆಟ್ಗೆ ಇಳಿತಾ ಇದ್ದೀರಿ ಅಂದರೆ ಖಂಡಿತ ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಬೇಡಿ. ಅದು ತಪ್ಪು, ಮತ್ತು ಅದರಿಂದ ಯಾವುದೇ ಲಾಭ ಆಗೋದಿಲ್ಲ. ನಿಮ್ಮ ಹತ್ರ ಹಣ ಸೇವ್ ಆಗ್ತಾ ಇದೆ, ಅದನ್ನು ನಾನು ಸ್ವಲ್ಪ ಡಬಲ್ ಮಾಡ್ಕೊಳ್ಬೇಕು, ನನ್ನ ಒಂದು ಪ್ರಾಫಿಟನ್ನು ಪಡ್ಕೊಳ್ಬೇಕು, ನನ್ನ ಹತ್ರ ಹಣ ಇದೆ ಅನ್ನುವಂಥವ್ರು ಮಾತ್ರ ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಿ. ಇನ್ನು ಯಾರ ಹತ್ರನೋ ಒಂದು ಇಂಟ್ರೆಸ್ಟ್ಗೆ ಬಡ್ಡಿಗೆ ದುಡ್ಡನ್ನು ತೊಗೊಂಡು ಬಂದು ಶೇರ್ ಮಾರ್ಕೆಟಲ್ಲಿ ಹಾಕ್ಬೋದು ಅಂತ ಅಂದ್ಕೊಳ್ಳೋದು, ಇಂತಹ ವಿಚಾರಗಳು ತಪ್ಪು. ಮತ್ತು ಅದರಿಂದ ಯಾವುದೇ ಕೂಡ ಪ್ರಾಫಿಟ್ ಆಗೋದಿಲ್ಲ. ನೀವು ಲಾಸ್ಗೆ ಹೋಗ್ತಾ ಇರ್ತೀರಾ, ಮತ್ತು ನೀವು ತುಂಬ ಡಿಪ್ರೆಷನ್ಗೆ ಹೋಗ್ತೀರಾ. ಯಾರಲ್ಲಿ ಪೇಷನ್ಸ್ ಇದೆ, ನನ್ನ ಹತ್ರ ಹಣ ಇದೆ, ಸ್ವಲ್ಪ ಅದಕ್ಕೆ ನಾನು ಡಬಲ್ ಮಾಡಿಕೊಡ್ಬೇಕು ಅಂತಕ್ಕಂತಹ ಒಂದು ಮನಸ್ಸಿಟ್ಕೊಂಡು ನೀವೇನಾದರೂ ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ ನೀವು ಸಕ್ಸಸ್ ಆಗೋದು ಖಂಡಿತ. ಸೊ ಶೇರ್ ಮಾರ್ಕೆಟಲ್ಲಿ ಪೇಷನ್ಸ್ ಇರೋದು ಯಾಕೆ ಮುಖ್ಯ ಅಂತಂದರೆ, ಇವತ್ತು ನಾನು ಹಣ ಹಾಕಿದ್ದೀನಿ, ನಾಳೆನೇ ನನಗೆ ಅದು ಡಬಲ್ ಆಗಿ ಬರಬೇಕು, ಇಲ್ಲ ಒಂದು ತಿಂಗಳಲ್ಲೇ ಡಬಲ್ ಆಗಿ ಬರಬೇಕು ಅಂತ ನೀವೇನಾದರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಅದು ಖಂಡಿತ ತಪ್ಪು, ಅದು ಸಾಧ್ಯನೂ ಆಗೋದಿಲ್ಲ. ನಾವು ದಿಢೀರನೆ ರಾತ್ರಿ ಕನ್ಸ್ಕೊಂಡ್ಬಿಟ್ಟು ಹಗಲಾಗಿದ ತಕ್ಷಣ ನಾನು ಶ್ರೀಮಂತರಾಗಬೇಕು ಅಂತಂದರೆ ಅದು ಸಾಧ್ಯನೇ ಇಲ್ಲ. ಅಂಥ ಶ್ರೀಮಂತಿಕೆ ಯಾರಿಗೂ ಬರೋದಕ್ಕೂ ಸಾಧ್ಯ ಇಲ್ಲ. ನಾವು ಅದಕ್ಕೆ ಪರಿಶ್ರಮ ಪಡಬೇಕಾಗತ್ತೆ, ಆವಾಗ ಮಾತ್ರ ನಮಗೆ ಹಣವನ್ನು ನಾವು ಸಂಪಾದನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇನ್ನೊಂದು, ಶೇರ್ ಮಾರ್ಕೆಟಲ್ಲಿ ಯಾವ ಕಂಪನಿಗಳ ಮೇಲೆ ನಾವು ಹಣವನ್ನು ಹೂಡಿಕೆ ಮಾಡಬಹುದು? ಸೊ ನಾನು ಯಾವುದೇ ಕಂಪನಿಗಳನ್ನು ನಿಮಗೆ ರೆಫರ್ ಮಾಡೋದಿಲ್ಲ, ಆದರೆ ಎಂತಹ ಕಂಪನಿಗಳ ಮೇಲೆ ನೀವು ಹಣವನ್ನು ಹೂಡಿಕೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಶೇರ್ ಮಾರ್ಕೆಟಲ್ಲಿ ನೀವು ಕಂಪನಿಗಳ ಮೇಲೆ ಹಣವನ್ನು ಹೂಡಿಕೆ ಮಾಡಬೇಕು ಅಂದರೆ ಮೊದಲು ನೀವು ಕಂಪನಿಯ ಕುರಿತು ತಿಳಿದುಕೊಳ್ಬೇಕು, ಅಧ್ಯಯನ ಮಾಡಬೇಕು. ಶೇರ್ ಮಾರ್ಕೆಟ್ ಎಂಥವ್ರಿಗಿದೆ ಅಂದರೆ ಗೆಳೆಯ ಗೆಳೆಯರೆ, ಶೇರ್ ಮಾರ್ಕೆಟ್ ಬಗ್ಗೆ ತುಂಬಾ ನಾಲೆಜ್ ಇರಬೇಕು ಮತ್ತು ಕಂಪನಿಗಳ ಬಗ್ಗೆ ನೀವು ಪೂರ್ತಿಯಾಗಿ ಸಂಪೂರ್ಣವಾಗಿ ಸ್ಟಡಿ ಮಾಡಿರಬೇಕು. ಇವಾಗ ನಿಫ್ಟಿ ಫಿಫ್ಟಿಯಲ್ಲಿ ಟಾಪ್ ಐವತ್ತು ಕಂಪನಿಗಳಿದೆ ಅಂದರೆ ನಾವು ಎಲ್ಲ ಕಂಪನಿಗಳ ಶೇರನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ನಿಮ್ಮ ಬಜೆಟ್ಗೆ ತಕ್ಕಂತೆ ನಿಮ್ಮಲ್ಲಿ ಎಷ್ಟು ಹಣ ಇದೆ, ನಾನು ಯಾವ ರೀತಿಯ ಶೇರ್ಗಳನ್ನು ಕೊಂಡುಕೊಳ್ಳಬಹುದು, ಯಾವ ಕಂಪನಿ ಪ್ರಾಫಿಟಲ್ಲಿದೆ ಮತ್ತು ಲಾಸಲ್ಲಿದೆ. ಎಲ್ಲರೂ ಪ್ರಾಫಿಟ್ ಪ್ರಾಫಿಟಲ್ಲಿರ್ತಕ್ಕಂತಹ ಕಂಪನಿಗಳನ್ನೇ ತಗೊಳ್ಳಲಿಕ್ಕೆ ಆಗೋದಿಲ್ಲ, ಅದು ಜಾಣ್ಮೆನೂ ಅಲ್ಲ ನನ್ನ ಪ್ರಕಾರ. ಸೊ ನಾನು ಕೂಡ ನಾಲ್ಕರಿಂದ ಐದು ವರ್ಷ ಆಯಿತು ನಾನು ಶೇರ್ ಮಾರ್ಕೆಟಲ್ಲಿ ಇದ್ದೀನಿ. ಅಲ್ಲಿನ ಆಗು ಹೋಗುಗಳು ಒಂದು ಅನುಭವ ನನಗಾಗಿದೆ. ಆ ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಶೇರ್ ಮಾರ್ಕೆಟಲ್ಲಿ ಯಾವಾಗಲೂ ನಾವು ಟಾಪ್ ಕಂಪನಿಗಳನ್ನು ಮಾತ್ರ ನೋಡಬಾರ್ದು. ಯಾಕಂದರೆ ಇವಾಗ ಒಂದೊಂದು ನಾಲ್ಕು ಸಾವಿರ ಐದು ಸಾವಿರದ ಒಂದೊಂದು ಶೇರ್ ಇರುತ್ತೆ ಸ್ನೇಹಿತರೆ. ಇವಾಗ ನಮ್ಮ ಹತ್ರ ಐದು ಸಾವಿರನೇ ಒಂದು ಮಂತ್ಗೆ ಸೇವಿಂಗ್ ಆಗ್ತಾ ಇದೆ ಅಂದರೆ ನಾವು ಒಂದು ಶೇರನ್ನು ತೊಗೊಂಡ್ರೆ ಅದು ಖಂಡಿತ ಅಷ್ಟೊಂದು ಜಾಣ್ಮೆ ಅಂತ ಅನಿಸೋದಿಲ್ಲ. ಸೊ ನನ್ನ ಪ್ರಕಾರ ನಾನು ಯಾವ ರೀತಿ ಒಂದು ಕಂಪನಿಯನ್ನು ಚೂಸ್ ಮಾಡ್ತೀನಿ ಅಂದರೆ, ನಾನು ಒಂದು ವರ್ಷದ ಎರಡು ವರ್ಷದ ರಿವ್ಯೂಸ್ಗಳನ್ನು ನೋಡ್ತೀನಿ, ಮತ್ತು ವೀಕ್ಲಿ ಅದರ ಇಂಡೆಕ್ಸ್ ಹೇಗಿದೆ, ಅದರ ಗ್ರಾಫ್ ಹೇಗಿದೆ, ಅದು ಯಾವ ರೀತಿ ಪ್ರಾಫಿಟ್ ತೊಗೊಂಡಿದೆ ಮತ್ತು ಎಲ್ಲಿ ಲಾಸ್ ಆಗಿದೆ ನೋಡಿ. ಒಂದು ಕಂಪನಿ ಅಂದ ಮೇಲೆ ಪ್ರಾಫಿಟು ಲಾಸು ಖಂಡಿತ ಆಗೇ ಆಗುತ್ತೆ ಅಲ್ವಾ. ಫಾರ್ ಎಕ್ಸಾಂಪಲ್ ಇವಾಗ ಟಾಟಾ ಆಗಿರ್ಬೋದು, ರಿಲಯನ್ಸ್ ಆಗಿರ್ಬೋದು, ಮತ್ತು ಎಚ್ ಡಿ ಎಫ್ ಸಿ ಆಗಿರ್ಬೋದು, ಎಸ್ ಬಿ ಐ ಬ್ಯಾಂಕ್ ಆಗಿರ್ಬೋದು, ಇನ್ನು ತುಂಬ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಇರುತ್ತೆ. ಅಲ್ಲಿಯೂ ಕೂಡ ಪ್ರಾಫಿಟು ಇರುತ್ತೆ ಮತ್ತು ಲಾಸು ಕೂಡ ಇರುತ್ತೆ. ಆದರೆ ಯಾವ ಸಂದರ್ಭದಲ್ಲಿ ಲಾಸ್ ಆಗ್ತಾ ಇದೆ, ಸೊ ನಾವು ಯಾವಾಗ ಒಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಒಂದು ಎಚ್ ಡಿ ಎಫ್ ಸಿ ಬ್ಯಾಂಕೆ ತಗೊಳ್ಳಿ, ಅದು ನಿಮ್ಗೆಲ್ಲರಿಗೂ ಗೊತ್ತು ಎಷ್ಟು ಫೇಮಸ್ ಬ್ಯಾಂಕು ಅಂತ. ಎಸ್ ಬಿ ಐ ಬ್ಯಾಂಕು ನಿಮ್ಗೆಲ್ಲರಿಗೂ ಗೊತ್ತು ಎಷ್ಟು ಫೇಮಸ್ಸು ಅಂತ ಅಲ್ವಾ. ಸೊ ಎಲ್ಲರೂ ಅಂತ ಒಂದು ದುಡ್ಡು ಇರೋರು ಇವಾಗ ಲಕ್ಷ ಲಕ್ಷ ಸೇವಿಂಗ್ ಆಗ್ತಾ ಇದೆ ನನಗೆ ಪರ್ ಮಂತ್ ಅನ್ನೋರು ಒಂದು ಐವತ್ತು ಶೇ ಶೇರ್ಸು ನೂರು ಶೇರ್ಸ್ ಎಲ್ಲ ತಗೊಳ್ತಾ ಇರ್ತಾರೆ. ಆದರೆ ನಾನು ಮಾತಾಡ್ತಾ ಇರೋದು ಚಿಕ್ಕ ಬಜೆಟ್ ಇರುವಂಥವ್ರು, ಐದರಿಂದ ಆರು ಸಾವಿರ ಏಳು ಸಾವಿರ ನನಗೆ ಪರ್ ಮಂತ್ ಸೇವಿಂಗ್ ಆಗ್ತಾ ಇದೆ ಅಂತಕ್ಕಂಥವರು, ನೀವು ಆ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ. ಆ ಲಿಸ್ಟ್ ಔಟ್ ಏನಿರುತ್ತೆ ನಿಫ್ಟಿ ಫಿಫ್ಟಿಯಲ್ಲಾಗಿರ್ಬೋದು, ಸೆನ್ಸೆಕ್ಸಲ್ಲಾಗಿರ್ಬೋದು, ಆ ಸೆನ್ಸೆಕ್ಸಲ್ಲಾಗಿರ್ತಕ್ಕಂತಹ ಮೂವತ್ತು ಕಂಪನಿಗಳಾಗಿರ್ಬೋದು, ನಿಫ್ಟಿ ಫಿಫ್ಟಿಯಲ್ಲಿರ್ತಕ್ಕಂಥ ಐವತ್ತು ಕಂಪನಿಗಳ ಬಗ್ಗೆಯೂ ಕೂಡ ನೀವು ಕರೆಕ್ಟಾಗಿ ಸ್ಟಡಿಯನ್ನು ಮಾಡಿ. ನನ್ನ ಒಂದು ಹಣ ಎಷ್ಟಿದೆ ನನ್ನ ಹತ್ರ ಅದರ ಒಂದು ಅದರ ಮೇಲೆ ಡಿಪೆಂಡ್ ಆಗುತ್ತೆ ನಾನು ಯಾವ ಕಂಪನಿಗಳಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕು ಮತ್ತು ಎಷ್ಟು ಶೇರ್ಗಳನ್ನು ನಾನು ಕೊಂಡುಕೊಳ್ಬೇಕು ಅಂತ. ಇವಾಗ ನೋಡಿ, ಒಂದೊಂದು ಕಂಪನಿಗಳು ಹೇಗಿರುತ್ತೆ ಅಂದರೆ ಐವತ್ತು ಅರವತ್ತು ರೂಪಾಯಿಗೆ ಒಂದು ಶೇರ್ ಕೂಡ ಬರುತ್ತೆ.
ಮತ್ತು ನೂರು ರೂಪಾಯಿಗೂ ಒಂದು ಶೇರ್ ಸಿಗುತ್ತೆ, ಇನ್ನೂರ ಐವತ್ತು, ಮುನ್ನೂರು, ನಾನ್ನೂರು, ಐನೂರು ಈ ಥರ ಬೆಳೀತಾ ಹೋಗುತ್ತೆ ಶೇರ್ಸ್ಗಳು. ಆ ಕಂಪನಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಕಂಪನಿಯ ಒಂದು ವ್ಯವಹಾರದವರು ಆ ಒಂದು ಬೆಲೆಯನ್ನು ಡಿಸೈಡ್ ಮಾಡಿರ್ತಾರೆ. ಅದು ಅಪ್ಪು ಆಗ್ಬೋದು, ಡೌನು ಆಗ್ಬೋದು. ಆದರೆ ನೀವು ಇಲ್ಲಿ ತುಂಬಾ ಇಂಟೆಲಿಜೆಂಟಾಗಿ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಎಕ್ಸಾಂಪಲ್ ಆಗಿ ನಾನು ಒಂದು ಚಿಕ್ಕ ಕಂಪನಿ, ಯಾವುದೋ ಒಂದು ಕಂಪನಿಯನ್ನು ತಗೊಂಡೆ ಅಂತ ಅಂದ್ಕೊಳ್ಳಿ. ಆ ಕಂಪನಿ ಯಾವ ಒಂದು ಮಂತಲ್ಲಿ ಪ್ರಾಫಿಟನ್ನು ಪಡೆದುಕೊಂಡಿದೆ, ಯಾವ ಒಂದು ವರ್ಷದಲ್ಲಿ ಪ್ರಾಫಿಟನ್ನು ಪಡೆದುಕೊಂಡಿದೆ, ಯಾವಾಗ ಯಾವ ವಿಷಯಕ್ಕಾಗಿ ಡೌನ್ ಆಯಿತು ಅಂತಕ್ಕಂತಹ ಪ್ರತಿಯೊಂದು ಮಾಹಿತಿಯನ್ನು ನೀವು ಅಧ್ಯಯನ ಮಾಡಿದವಾಗಲೇ ಸ್ಮಾರ್ಟಾಗಿ ನೀವು ಶೇರ್ ಮಾರ್ಕೆಟಲ್ಲಿ ದುಡ್ಡನ್ನು ಹಾಕಬಹುದು. ಇಲ್ಲಾಂದರೆ ಖಂಡಿತ ಹಾಕೋದಕ್ಕಾಗೋದಿಲ್ಲ. ಇನ್ಯಾರೋ ಯೂಟ್ಯೂಬರ್ಸ್ ಹೇಳಿದ್ರು ಅಥವಾ ಇನ್ಯಾರೋ ಫ್ರೆಂಡ್ಸ್ ಹೇಳಿದ್ರು ಅಂತ ನೀವು ಶೇರ್ ಮಾರ್ಕೆಟಲ್ಲಿ ಏನಾದರೂ ಹಣವನ್ನು ಹೂಡಿಕೆ ಮಾಡಿದರೆ ಖಂಡಿತ ನೀವು ಲಾಸಲ್ಲಿ ಮುಳುಗ್ತೀರಾ. ಯಾರ್ದೋ ಮಾತನ್ನು ಕೇಳಿ ನಾವು ಹಣವನ್ನು ಹೂಡಿಕೆ ಮಾಡಬಾರ್ದು. ಯೂಟ್ಯೂಬ್ ಆಗಿರ್ಬೋದು, ಯಾವುದೇ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ವೆಬ್ಸೈಟ್ಗಳಾಗಿರ್ಬೋದು, ನಮಗೆ ಕೇವಲ ನಾವು ಅದು ಯಾವುದಕ್ಕೆ ಯೂಸ್ ಮಾಡಬೇಕು ಅಂದರೆ ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಳ್ಳೋದಕ್ಕೆ, ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ಆದರೆ ನಿರ್ಧಾರ ಯಾವಾಗಲೂ ನಮ್ಮ ಸ್ವಂತದ್ದಾಗಿರಬೇಕು ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಯಾರ್ಯಾರು ಏನೇನೋ ಹೇಳ್ತಾರೆ, ಅವರ ಅನುಭವಕ್ಕೆ ತಕ್ಕಂತೆ ಅವ್ರು ಹೇಳಿರ್ತಾರೆ. ಎಚ್ ಡಿ ಎಫ್ ಸಿ ಹಾಕಿ, I C S C hockey, S B ಐಗೆ hockey, ಇನ್ಫೋಸಿಸಲ್ಲಿ share market ತುಂಬ ಚೆನ್ನಾಗಿದೆ, ಅಪ್ ಇದೆ, ತಗೊಳ್ಳಿ, ಆ ಥರದ್ದೆಲ್ಲ ಹೇಳಿದವಾಗ ನೀವು ಖಂಡಿತ ಅದನ್ನು ಒಪ್ಕೊಳ್ಬೇಡಿ. ಇನ್ಫೋಸಿಸ್ ಅಂದರೆ ಏನು, ಯಾವ ಕಂಪನಿ, ಯಾರು ನಡೆಸ್ತಾ ಇದ್ದಾರೆ, ಯಾವ ವರ್ಷದಲ್ಲಿ ಎಷ್ಟು ಪ್ರಾಫಿಟನ್ನು ಪಡೆದುಕೊಂಡಿದೆ, ಯಾವ ವಿಷಯಕ್ಕಾಗಿ ಅದು ಡೌನ್ ಆಯಿತು, ಸೊ ಯಾವ ಸಮಯದಲ್ಲಿ ನಾವು ಅದನ್ನು ಏನು ಮಾಡಬೇಕು, ಶೇರನ್ನು ಕೊಂಡುಕೊಳ್ಬೇಕು, ಬೈ ಮಾಡಬೇಕು, ಮತ್ತು ಯಾವ ಸಂದರ್ಭದಲ್ಲಿ ನಾವು ಅದನ್ನು ಸೇಲ್ ಮಾ I mean cell ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾವೇನು ಮಾಹಿತಿಯನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡಿರಬೇಕು. ನಾನಿಲ್ಲಿ ಯಾವುದೇ ಕಂಪನಿಯನ್ನು ನಿಮಗೆ ರೆಫರ್ ಮಾಡ್ತಾ ಇಲ್ಲ, ನಾನು ನಿಮಗೆ ಉದಾಹರಣೆಯಾಗಿ ತೊಗೊಂಡಿರೋದಷ್ಟೇ. ನೀವು ಯಾವ ಒಂದು ನಿಫ್ಟಿ ಫಿಫ್ಟಿಯಲ್ಲಿರ್ತಕ್ಕಂಥ ಐವತ್ತು ಕಂಪನಿಗಳ ಬಗ್ಗೆಯೂ ಕೂಡ ನೀವು ಸ್ಟಡಿ ಮಾಡಿದ್ರೂ ತಪ್ಪಾಗೋದಿಲ್ಲ. ಆದರೆ ಅಷ್ಟೊಂದು ನಮಗೆ ಸಮಯ ಇಲ್ಲ ಅಂತಂದರೆ ಒಂದು ಐದರಿಂದ ಆರು ಕಂಪನಿಗಳ ಬಗ್ಗೆ ನಿಮ್ಗೆ ಯಾವ ಕಂಪನಿಗಳು ಚೆನ್ನಾಗಿ ಅನಿಸುತ್ತೆ ಅದರ ರಿವ್ಯೂಸನ್ನು ನೋಡಿ. ಎಕ್ಸ್ಪರ್ಟ್ಸ್ ಇರ್ತಾರೆ, ಅವರ ಒಂದು ನಾಲೆಜನ್ನು ಕೇಳ್ಕೊಳ್ಳಿ. ಇವಾಗ ನಾನು ಹೇಳಿದ್ದೀನಿ, ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲರೂ ಶೇರ್ ಮಾರ್ಕೆಟಲ್ಲಿ ಹಣ ಹಾಕ್ತಾ ಇದ್ದಾರೆ, ನಾನು ಹಣ ಹಾಕಬೇಕು ಅಂತಕ್ಕಂತಹ ಒಂದು ನಿರ್ಧಾರಕ್ಕೆ ಖಂಡಿತ ಬರಬೇಡಿ. ಮೊದಲು ಒಂದು ತಿಂಗಳದ್ರ ಬಗ್ಗೆ ತಿಳಿದುಕೊಳ್ಳಿ. ಶೇರ್ ಮಾರ್ಕೆಟ್ ಅಂದರೆ ಏನು, ಅಲ್ಲಿ ನಾವು ಯಾಕೆ ಹಣವನ್ನು ಹೂಡಿಕೆ ಮಾಡಬೇಕು, ಎಂಥವರು ಹಣವನ್ನು ಹೂಡಿಕೆ ಮಾಡಬೇಕು, ಯಾವ ಉದ್ದೇಶಕ್ಕಾಗಿ ನೀವು ಹಣವನ್ನು ಹೂಡಿಕೆ ಮಾಡ್ತಾ ಇದ್ದೀರಿ, ಅದರಿಂದ ನಿಮಗೆ ಲಾಭ ಆಗುತ್ತಾ, ಅಥವಾ ನಾನು ಒಂದೇ ಸಾರಿ ನಾನು ಕರೋಡೋಪತಿ ಆಗ್ಬೋದು, ಕ್ರೋರ್ಪತಿ ಆಗ್ಬೋದು, ಕೋಟ್ಯಾಧಿಪತಿ ಆಗ್ಬೋದು ಅಂತಕ್ಕಂತಹ ಒಂದು ಆಲೋಚನೆಯನ್ನು ಇಟ್ಕೊಂಡು ಇವತ್ತು ಹಣ ಹೂಡಿಕೆ ಮಾಡಿ ನಾಳೆ ನನಗೆ ಪ್ರಾಫಿಟ್ ಸಿಗಬೇಕು ಅಂತಕ್ಕಂತಹ ಒಂದು ತಲೆಯಲ್ಲಿ ಇಟ್ಕೊಂಡ್ರೆ ಖಂಡಿತ ಅದು ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೀನಿ. ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕು ಅಂದರೆ ಮೊದಲು ನಿಮಗೆ ತಾಳ್ಮೆ ಇರಬೇಕು, ಮತ್ತು ಎಲ್ಲ ಕಂಪನಿಗಳ ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿರಬೇಕು. ನೀವು ಯಾವ ಕಂಪನಿಯಲ್ಲಿ ಹಣವನ್ನು ಹೂಡಿಕೆ ಮಾಡ್ತೀರೋ ಅದ್ರ ಬಗ್ಗೆ ಸಂಪೂರ್ಣವಾಗಿ ನೀವು ಅಧ್ಯಯನವನ್ನು ಮಾಡಿರಬೇಕು. ಸಾಕಷ್ಟು ವೆಬ್ಸೈಟ್ಗಳಿದೆ, ಗೂಗಲ್ ಇದೆ, ಚಾಟ್ ಜಿ ಪಿ ಟಿ ಇದೆ, ಸಾಕಷ್ಟು A I, artificial artificial intelligence ಕೂಡ ಇದೆ. ಎಲ್ಲದ್ರ ಬಗ್ಗೆ ನೀವು ಎಲ್ಲದಕ್ಕೂ ಕೂಡ ನೀವು ಅಧ್ಯಯನವನ್ನು ಮಾಡಿ ಅದ್ರ ಬಗ್ಗೆ ತಿಳಿದುಕೊಳ್ಳಿ, ಕಂಪನಿ ಬಗ್ಗೆ ತಿಳಿದುಕೊಳ್ಳಿ. ಆವಾಗ ನೀವು ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೋ ಆ ಕಂಪನಿಯ ಒಂದು ಆ ಪಾಲುದಾರರಾಗಿ ಅಲ್ಲಿ ನೀವು ಶೇರ್ಸ್ಗಳನ್ನು ಕೊಂಡುಕೊಳ್ಬೋದು. ಅಲ್ಲಿ ನೀವು ಶೇರ್ಸ್ಗಳನ್ನು ಕೊಂಡುಕೊಂಡ್ಮೇಲೆ ನೀವು ಅದನ್ನು ಮಾರಾಟ ಮಾಡೋದು ಕೂಡ ಅತಿ ಮುಖ್ಯವಾಗಿರುವಂಥದ್ದು. ಯಾವ ಕ್ಷಣದಲ್ಲಿಯೂ ಕೂಡ ಕ್ಷಣ ಕ್ಷಣಕ್ಕೂ ಮಾರ್ಕೆಟ್ ಏನಾಗ್ತಾ ಇರುತ್ತೆ, ಅಪ್ಪು ಡೌನ್ ಆಗ್ತಾ ಇರುತ್ತೆ. ಒಂದು ಕ್ಷಣಕ್ಕೆ ಇವಾಗ ಒಂದು ರೂಪಾಯಿ ಏರ್ತು ಅಂತಂದರೆ ಮತ್ತೆ ಎರಡು ಮೂರು ರೂಪಾಯಿ ಇಳಿಕೆಯನ್ನು ಕೂಡ ಕಂಪನಿಗಳು ಕಾಣ್ತವೆ. ಪ್ರಾಫಿಟ್ಟು ಇದೆ, ಲಾಸು ಇದೆ. ಹಾಗಾಗಿ ನೀವು ಅದರ ಬಗ್ಗೆ ಅಧ್ಯಯನ ಮಾಡಿ ಶೇರ್ ಮಾರ್ಕೆಟಲ್ಲಿ ಅಲರ್ಟ್ ಆಗಿರಬೇಕು, ಜಾಗರೂಕ ಜಾಗರೂಕರಾಗಿರಬೇಕು. ಯಾವಾಗ ನೀವು ಸೆಲ್ ಮಾಡಬೇಕು, ಯಾವಾಗ ಬೈ ಮಾಡಬೇಕು ಅಂತಕ್ಕಂತಹ ಒಂದು ಮಾಹಿತಿ ನಿಮ್ಗೆ ಇರಲೇಬೇಕು. ಅಂಥವರು ಮಾತ್ರ ಅಲರ್ಟ್ ಆಗಿರುವಂಥವರು, ನಾಲೆಜನ್ನು ಪಡೆದುಕೊಂಡಿರ್ತಕ್ಕಂಥವರು, ಮತ್ತು ನಿಮ್ಮಲ್ಲಿ ಹೂಡಿಕೆ ಮಾಡಲು ಸಾಕಷ್ಟು ಹಣವನ್ನು ನಾನು ಸೇವ್ ಮಾಡ್ಕೊಳ್ತಾ ಇದ್ದೀನಿ ಪ್ರತಿ ನಿತ್ಯ, I mean ಪ್ರತಿ ಮಂತ್, ಪ್ರತಿ ತಿಂಗಳು ಅಂತಕ್ಕಂಥವ್ರು ಮಾತ್ರ ಹಣವನ್ನು ಹೂಡಿಕೆ ಮಾಡಿ. ಎಲ್ಲೋ ಸಾಲ ಸೂಲ ಮಾಡಿ ದಯವಿಟ್ಟು ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹಾಕಬೇಡಿ. ಸೊ ಇನ್ನಷ್ಟು ಸಾಕಷ್ಟು ಮಾಹಿತಿಗಳನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ರಿವೀಲ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.